ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಜನವರಿ 6 ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಗನ್ ಹೌಸ್ ವೃತ್ತದಲ್ಲಿ ಅಕ್ರಮವಾಗಿ ನಿರ್ಮಿಸಿರುವ ಪ್ರತಿಮೆಯನ್ನು ತೆರವುಗೊಳಿಸಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಸಲುವಾಗಿ ಇಂದು ಕಾನೂನು ಬಾಹಿರ ಪ್ರತಿಮೆ ತೆರವು ಹೋರಾಟ ಸಮಿತಿ ಸರ್ವ ಜನಾಂಗದ ಪ್ರಾತಿನಿಧಿಕ ಸಮಿತಿ ವತಿಯಿಂದ ನಗರದಲ್ಲಿ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ನಗರದ ಗನ್ ಹೌಸ್ ವೃತ್ತದ ಆವರಣದಿಂದ ಎಲ್ಲಾ ಸಂಘ ಸಂಸ್ಥೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟ ಸಮಿತಿಯವರು ಕಾಲ್ನಡಿಗೆ ಜಾಥಾವನ್ನು ಆರಂಭಿಸಿ ಭಿತ್ತಿ ಪತ್ರಗಳನ್ನು ಹಿಡಿದು ಶಾಂತಿಯುತ ಮೆರವಣಿಗೆಯ ಮೂಲಕ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಮೆರವಣಿಗೆ ನಡೆಸಿ ಅಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಕಾಲ್ನಡಿಗೆ ಜಾಥಾದಲ್ಲಿ ಹೋರಾಟ ಸಮಿತಿಯ ಸಂಚಾಲಕರಾದ HMT Lingaraje Aras, ಸಮಿತಿಯ ಅಮರ್ನಾಥ್ ರಾಜೇ ಅರಸ್, ಮಹೇಶ್ ರಾಜೇ ಅರಸ್, ಮೋಹನ್ ರಾಜೇ ಅರಸ್, ಶ್ರೀಕಂಠ ರಾಜೇ ಅರಸ್, ಮೋಹನ್ ದೇಶರಾಜ್ ಅರಸ್, ಅರ್ಚಕರಾದ ಪ್ರಹ್ಲಾದ್, ಮಹಿಳಾ ಸಂಘಟನೆಯ ಇಂದುಕಲಾ ಅರಸ್ ಅವರು ಸೇರಿದಂತೆ ಮಂಡ್ಯ ಅರಸು ಸಮಿತಿಯ ಸದಸ್ಯರುಗಳು, ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ರೆಡಿ ಮಾಡೋರ್ಗೆ ಈಗ ಹೇಳಿ ಸರ್.
ತಾತ್ಕಾಲಿಕವಾಗಿ ಇಲ್ಲೇನೆ ಕೊಡೋದು.
ತಾತ್ಕಾಲಿಕವಾಗಿ
ಅಲ್ಲಲ್ಲ, ತಾತ್ಕಾಲಿಕವಾಗಿ ಇಲ್ಲೇ ಕೊಡ್ತಾ ಇರೋದು.
ಸರ್, ಈಗ ಅಧ್ಯಕ್ಷರೇ, ಈಗ ನಾವು ಸಮಾಧಾನ ಎದುರು ಚರ್ಚೆ ಬೇಡ, ನೀವು ನಡೀರಿ. ಈಗ DC ಅವ್ರು ಬರತಂಗ ಕೂತ್ಕೊಳ್ಳೋಣ ನಡೀರಿ. ನಾವು ADC ಅವ್ರು ಬರತಂಗ, DC ಅವ್ರು ಬರತಂಗ ಕೂತಿರೋಣ.
ನಾವು ಜಿಲ್ಲಾಧಿಕಾರಿಗಳು ಬರೋವರೆಗೂ ನಾವು ಹೋಗೋದ್ ಬೇಡ ಇದರಿಂದ.
ಕೂರಪ್ಪ, ನಡೀರಪ್ಪ.
ಆ ಮನವಿ ಮೇಡಮ್, ದಯಮಾಡಿ ತಮ್ಮ ರಿಕ್ವೆಸ್ಟ್ ಇಷ್ಟೇ.
ಇಲ್ಲ ಇಲ್ಲ, ಮಾಡಿಸಿ ಮಾಡಿಸಿ ಮೇಡಮ್ ಮೇಡಮ್
ಅಲ್ಲ ಅಲ್ಲ, ನೀವು ಇವಾಗ ಅಧಿಕಾರಿಯಾಗಿ ನೀವು ನಿಂತಿದ್ರಿ, ನೀವು ಹೋಗಿ ಮಾತಾಡ್ಬೇಕಲ್ಲಿ.
ಬನ್ನಿ, ನಾ ಮಾಡಿಸ್ತೀನಿ, ನಾ ಮಾಡಿಸ್ತೀನಿ, ನಾ ಮಾಡಿಸ್ತೀನಿ, ಬನ್ನಿ ಈಗ ನಾ ಮಾಡಿಸ್ತೀನಿ, ದಯವಿಟ್ಟು ನಾ ಮಾಡಿಸ್ತೀನಿ.
ಬನ್ನಿ ಇವಾಗ ಎಲ್ಲ ದಯಮಾಡಿ ಬನ್ನಿ ಮುಂದೆ, ಎಲ್ಲ ದಯಮಾಡಿ ಅಲ್ಲೇ ಕೂತ್ಕೊಳ್ಳಿ ಪ್ಲೀಸ್, ದಯಮಾಡಿ.
ದಯವಿಟ್ಟು ಜಿಲ್ಲಾಧಿಕಾರಿ ಅವ್ರು ಬಂದು ನಮ್ಗೆ ಏನಿದೆ ಅನ್ನೋದು ಕೊಟ್ಬಿಡ್ಲಿ, ನಾವು ಹೋಗ್ತೀವಿ. ನಮ್ ಜನ ಕರ್ಕೊಂಡು ಹೋಗೋದು ನಮ್ ಜವಾಬ್ದಾರಿ, ಏನು ಗಲಾಟೆ ಆಗದೆ. ದಯವಿಟ್ಟು ಜಿಲ್ಲಾಧಿಕಾರಿ ಅವ್ರಿಗೆ ನೀವು ಮಾಹಿತಿ ಕೊಡಿ, ಬರಕ್ ಹೇಳಿ ಅವ್ರಿಗೆ.
ಮಾಹಿತಿ ಕೊಡಿ DC ಅವ್ರಿಗೆ.
ಕೂರಕ್ ಎಲ್ಲಿದೆ ಮೇಡಮ್? ಕೂರಕ್ ಆಗುತ್ತಾ ಮೇಡಮ್? ಮೇಡಮ್ ನೀವು ಕೂರಲ್ಲ, ನಾವು ಕೂರಕ್ ಆಗಲ್ಲ ಮೇಡಮ್, ಹಂಗಿದೆ ಮೇಡಮ್.
ನಾವಿಲ್ಲಿ ಮೌನವಾಗಿ ಪ್ರತಿಭಟನೆ.
mysuru ರಾಜ್ಯದ mysuru ಜಿಲ್ಲೆಯ ಒಂದು ಉತ್ತಮ ಜನಾಂಗದವರು, ನಮ್ಮಂತ ಶಾಂತಿ ಸ್ವಭಾವದ ಯಾರೂ ಇಲ್ಲ.
ಎಲ್ರಿಗೂ ಜಾಗ ಇನ್ನೊಂದು ಗಲಾಟೆ ಮಾಡಲ್ಲ.
ಇಡೀ ಜನಾಂಗ, ಸರ್ವ ಜನಾಂಗ ಒಳ್ಳೆ ಬಯಸಂತ ನಮ್ಮ ಜನಸಂಖ್ಯೆಗೆ ಈ ತರ ಒಂದು ಅವಮಾನ ಆಗಿದೆ. ಜಿಲ್ಲಾಧಿಕಾರಿಗಳು ಬಂದು ಅವರು ಲಿಖಿತ ರೂಪದಲ್ಲಿ ಇವತ್ತೊಂದು ತೀರ್ಮಾನ ಕೊಡ್ಬೇಕಂತ ನಾವು ಕೇಳ್ಕೊತಾ ಇದೀವಿ. ಅದನ್ನ ಅಲ್ಲ ಕರ್ಸ್ಬೇಕು ನೀವು, ನಮ್ಮ ಜನಗಳಿಗಿಂತ ಹೆಚ್ಚಿದ ಯಾವುದು ಅಲ್ಲ.
ಎಲ್ಲ mysuru ಜನತೆಗೆ ತಿಳಿದಿರೋ ಹಾಗೆ ಗನ್ನೋ ಸರ್ಕಲ್ ಏನಿತ್ತು ಅಲ್ಲಿ ನಾವು 2015ರಲ್ಲೇ ಶ್ರೀಕಂಠದತ್ತ ಒಡೆಯರ್ದು ಒಂದು ಪ್ರತಿಮೆ ಸ್ಥಾಪಿಸಬೇಕು ಅಂದಾಗ ಜಿಲ್ಲಾಡಳಿತ ಮತ್ತು mysuru ಕಾರ್ಪೊರೇಷನ್ ಅವರು ಅದು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅದಕ್ಕೆ ವಿರುದ್ಧವಾಗುತ್ತೆ. ಅದು ಟ್ರಾಫಿಕ್ ಇರೋ ಜಾಗ, ಪಬ್ಲಿಕ್ ಅಲ್ಲಿ ಯಾವುದೇ ಮೂರ್ತಿ ಅಥವಾ ಶರಣರದು ಯಾವುದೇ ಒಂದು ಮೂರ್ತಿ ಪ್ರತಿಷ್ಠಾಪನೆಗೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ನಮಗೆ ಒಂದು ಕೊಟ್ಟಿರೋ ಅರ್ಜಿನೂ ವಾಪಸ್ ಮಾಡಿದ್ದಾರೆ ಉತ್ತರ ಹಿಂಬರಹದ ಮುಖಾಂತರ. ಆದ್ರೆ ಅವಾಗಿದ್ದಕ್ಕಿಂತ ಈಗ ಟ್ರಾಫಿಕ್ ಜಾಸ್ತಿ ಆಗಿಲ್ವಾ, ಅವಾಗಿಂದ ಇದ್ದಕ್ಕಿಂತ ಇವತ್ತು ಎಷ್ಟು ಟ್ರಾಫಿಕ್ ಆದ್ರೂ ಅಲ್ಲಿ ತಂದು ನಮ್ಗೆ ಇವ್ರನ್ನ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳ ಪ್ರತಿಮೆ ಇಡ್ತಾ ಇದ್ದಾರೆ. ಇನ್ನೊಂದು ವಿಷಯ, ಶಿವರಾತ್ರೇಶ್ವರ ಸ್ವಾಮಿಗಳ ಬಗ್ಗೆ ನಮ್ಗೆ ಎಷ್ಟು ಅಪಾರವಾದ ಗೌರವವಿದೆ. ಅವರಂತ ಒಬ್ಬ ಮಹಾನ್ ಸಂತ ಸಿಗೋದು ಬಹಳ ಕಷ್ಟ. ಅಂಥವ್ರನ್ನ ತಗೊಂಬಂದು ರಾತ್ರೋರಾತ್ರಿ 8 ಗಂಟೆಯಲ್ಲಿ ಕಳ್ಳರ ತರ ನಿಲ್ಸಿ ನೋಡಿ, ಈಗ ಶವಕ್ಕೆ ಸುತ್ತದಂಗೆ ಅವ್ರ ಮುಖಕ್ಕೆ ಬಟ್ಟೆ ಸುತ್ತ ಹೆಂಗ್ ನಿಲ್ಸಿರೋದು, ಇದು ನಿಜವಾಗ್ಲೂ ಕರುಣಾಜನಕ. ಅದು ಯಾಕೆ ಈ ಒಂದು ಅವರಿಗೆ ಈ ಬುದ್ಧಿ ಬಂದಿದೆಯೋ ಗೊತ್ತಿಲ್ಲ. ಈ ಸುಪ್ರೀಂ ಕೋರ್ಟ್ ಆದೇಶ ವಿರುದ್ಧ ಅಲ್ಲಿ ಪ್ರತಿಮೆ ನಿರ್ಮಾಣ ಮಾಡ್ತಾ ಇರೋದನ್ನ ನಾವು ವಿರೋಧಿಸ್ತಾ ಇದ್ದೀವಿ. ಇಲ್ಲಿ ಎಲ್ಲಾ ಜನಾಂಗದ ಸರ್ವ ಜನಾಂಗದ ಸಮಿತಿಯವರಿದ್ದಾರೆ, ಎಲ್ಲ ಸೇರಿ ಆ ಪ್ರತಿಮೆ ತೆರವುಗೊಳಿಸೋವರೆಗೂ ಹೋರಾಟ ಮಾಡಬೇಕು ಅನ್ನೋ ಒಂದು ನಿರ್ಧಾರದಲ್ಲಿದ್ದಾರೆ. ಎಲ್ಲ ಸೇರಿ ಆ ಪ್ರತಿಮೆ ತೆರವು ಮಾಡೋವರೆಗೂ ಹೋರಾಟ ಮಾಡ್ತೀವಿ. ಈಗ ಜಿಲ್ಲಾಧಿಕಾರಿಗೆ ಒಂದು ಪ್ರತಿಮೆ ಒಂದು ಮನವಿ ಕೊಡಕ್ ಬಂದಿದ್ದೀವಿ. ಆ ಪ್ರತಿಮೆ ಯಾರು ಮಾಡ್ತಾ ಇದ್ದಾರೆ, ಯಾರು ಈಗ JSS ನಲ್ಲಿ ಸೆಕ್ರೆಟರಿ ಅವರು ಹೇಳ್ತಾರೆ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ, ಯಾರು ಕಟ್ತಾ ಇದ್ದಾರೆ ಗೊತ್ತಿಲ್ಲ. ಈಗ ನಾನೇ ಒಂದು ಮನೆ ಕಟ್ಟಬೇಕಾಗ್ಲಿ, ನಾವೊಂದು ಈಗ ಒಂದು ನಮ್ದು ಶತಮಾನೋತ್ಸವ ಭವನ ಕಟ್ಟಬೇಕು, ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ ನೀವು ಏನ್ ಸ್ಯಾಂಕ್ಷನ್ ಆಗಿದೆ ಪ್ಲಾನು, ಆ ಪ್ಲಾನ್ ಸ್ಯಾಂಕ್ಷನ್ ಆಗಿರೋದೊಂದು ಇದನ್ನ ಅಲ್ಲಿ ಹಾಕ್ಬೇಕು ನೀವು ಪ್ಲಾನ್ ನ ಎಲ್ರಿಗೂ ಕಾಣೋ ಹಂಗೆ ಅಂತಾರೆ. ಇಲ್ಲಿ ಯಾರು ಸ್ಯಾಂಕ್ಷನ್ ಮಾಡಿದ್ರು, ಅದಕ್ಕೆ ಪ್ಲಾನ್ ಇದೆಯಾ, ಅದಕ್ಕೆ ಯಾರು ಅನುಮತಿ ಕೊಟ್ಟಿದ್ದಾರೆ ಕೊಡಿ ಅಂತ ಕೇಳಿದ್ರೆ ಯಾರು ಅದ್ರ ಬಗ್ಗೆ ಬಾಯ್ ಬಿಡ್ತಾ ಇಲ್ಲ. ರಾತ್ರೋರಾತ್ರಿ ಕಳ್ಳತನ ಮಾಡಿ ಆ ಕಳ್ಳತನದಲ್ಲಿ ಕಟ್ತಾ ಇರೋದಕ್ಕೆ ಪೊಲೀಸ್ನವರು ಅವ್ರಿಗೆ ಬಂದೋಬಸ್ತ್ ಕೊಟ್ಕೊಂಡು ಹಗಲು ರಾತ್ರಿ ಪೊಲೀಸ್ನವ್ರು ಕಾಯ್ತಾರೆ, ಕೆಲಸ ಮಾಡೋರು ಮಾಡ್ತಾರೆ, ಕಳ್ಳ ಕೆಲಸ ಮಾಡೋರ್ಗೆ ಪೊಲೀಸ್ ರಕ್ಷಣೆ ಕೊಡ್ತಾ ಇದ್ದಾರೆ. ನಮಗೆ ನಮ್ಮ ನ್ಯಾಯವಾದ ಮನವಿಗೆ ಅವ್ರು ಇನ್ನೂ ಸ್ಪಂದಿಸಿಲ್ಲ ಅಂತ ಹೇಳಿ ನಾವು ಆಕ್ಚುಲಿ ನಮಗೆ ಇದಕ್ಕೆ ಏನೋ ಅನಿರ್ದಿಷ್ಟಾವಧಿ ಮುಷ್ಕರ ಕೇಳಿದಾಗ ಕೊಡಕ್ಕಾಗಲ್ಲ ಅಂದ್ರು. ಅಟ್ಲೀಸ್ಟ್ ಒಂದೇ ದಿವಸದಲ್ಲಿ ಮೌನ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಮಾಡಿ ಒಪ್ಪಿಸಿ ತಗೊಂಬಂದಿದ್ದೀವಿ. ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಮುಂದಿನ ಒಂದು ಇದು ಕಾನೂನು ಪ್ರಕ್ರಿಯೆಯಲ್ಲೂ ಹೋರಾಟ ನಡೀತದೆ. ಜನಾಂಗದ ಇಲ್ಲಿ ನಮ್ಮ ಎಲ್ಲಾ ಜನಾಂಗದವರು ಸೇರಿ ಇಲ್ಲೂ ಹೋರಾಟ ಮಾಡ್ತಿದ್ದಾರೆ, ಜೊತೆಗೆ ಕಾನೂನು ಹೋರಾಟನೂ ನಡೀತದೆ.
ಅದೇ ಈಗ ಮಂಟಪ ನಿರ್ಮಾಣ ಮಾಡೋಕ್ಕಾಗಲಿ ಇದೆಲ್ಲ ಆಗ್ಲಿ ಕಾಮಗಾರಿ ನಡೀತಾ ಇದೆ ಈಗ ಆಲ್ರೆಡಿ ಅಲ್ಲಿ. ಅಂದ್ರೆ ಇದು ಇನಾಗ್ರೇಷನ್ಗೆ ನಡೀತಾ ಇದೆ ಅದು ಕಾಮಗಾರಿ.
ಅದಕ್ಕೆ ತಡೆ ಕೊಡಿ ಅಂತ ಕೇಳಿ ನಡೀತಾ ಇದೆ.
ಅಲ್ಲದೆ ಕಾಮಗಾರಿ ನಿಲ್ಲಿಸಬೇಕು ಅಂತ ನಾವು ಇವತ್ತು ಮನವಿನಲ್ಲಿ ಮಾಡಿದ್ದೀವಿ. ಕಾಮಗಾರಿ ನಿಲ್ಲಿಸ್ತಾ ಇದ್ರೆ ಮತ್ತೆ ಇದು ಏನ್ ಮಾಡಬೇಕು ನೆಕ್ಸ್ಟ್ ಅಂತ ಅದನ್ನು ನಾವು ಮಾಡ್ತೀವಿ. ಈಗ
ನಮ್ಮ ಹೆಸರು?
ನನ್ನ ಹೆಸರು ಲಿಂಗರಾಜ್ ಅರಸ್ ಅಂತ, ನಾನು ಈ ಸರ್ವ ಜನಾಂಗದ ಸಮಿತಿಯ ಸಂಚಾಲಕ.
ಇದು ರಾತ್ರಿ ರಾತ್ರಿ mysuru ದಕ್ಷಿಣ ಭಾಗದಲ್ಲಿ ಅಕ್ರಮವಾಗಿ ಒಂದು ಪ್ರತಿಮೆ ಸ್ಥಾಪನೆ ಮಾಡಿದ್ದಾರೆ. ಶ್ರೀಗಳ ಪ್ರತಿಮೆ ಸ್ಥಾಪನೆ ಮಾಡಿದ್ದಾರೆ. ಸ್ಥಾಪನೆ ಮಾಡಿರೋರು ಯಾರು ಅನ್ನೋದು ಇನ್ನೂ ಗೊತ್ತಿಲ್ಲ. ಮಾಹಿತಿನ ಎಲ್ಲ ಅಧಿಕಾರಿಗಳ ಹತ್ರ ಹೋಗಿ ಕೇಳ್ತಿದ್ರೆ ಯಾರು ಸರಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ನಾವು ಅದಕ್ಕೆ ಜಿಲ್ಲಾಧಿಕಾರಿಯವರು ಕೊಟ್ಟರು ಅಂತ ಸುಮ್ಮನೆ ಹೇಳ್ತಾರೆ. ಯಾವ್ದನ್ನ ಪರ್ಮಿಷನ್ ಜಿಲ್ಲಾಧಿಕಾರಿಯವರು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ರೀತಿ ಜಿಲ್ಲಾಧಿಕಾರಿ ಅವರು ಕೊಟ್ಟಿದ್ದಾರೆ ಅಂತ ನಮ್ಗೆ ಇನ್ನೂ ಸರಿಯಾಗಿ ಮಾಹಿತಿ ಇಲ್ಲ. ಯಾವುದೋ ಒಂದು ತಿಳುವಳಿಕೆ ಪತ್ರ ಅಂತ ಅವತ್ತು ನಾವು ಹೋರಾಟ ಮಾಡಬೇಕಾದ್ರೆ ಕೊಟ್ಟರು. ಆ ತಿಳುವಳಿಕೆ ಪತ್ರದಲ್ಲಿ ಹಾಕಬಹುದು ಅಂತ ತಿಳುವಳಿಕೆ ಪತ್ರ ಕೊಟ್ಟಿದ್ದಾರೆ, ಆದೇಶ ಕೊಟ್ಟಿಲ್ಲ. ಆ ಆದೇಶ ಕೊಟ್ಟಿಲ್ವಲ್ಲ, ಅದಕ್ಕೆ ಎಲ್ಲಾ ಸಂಸ್ಥೆಗಳನ್ನ ನಾವು ಡಿಪಾರ್ಟ್ಮೆಂಟ್ಗಳನ್ನ ಕೇಳ್ತಿದ್ರೆ ಯಾರು ಮಾಹಿತಿ ಕೊಡದೆ, ಅದಕ್ಕೆ ನಮ್ಮ ಜನಗಳನ್ನೆಲ್ಲ ಒಗ್ಗೂಡಿಸ್ಕೊಂಡು mysuru ಜನ ನಾವು ಜಿಲ್ಲಾಧಿಕಾರಿ ಕೊಟ್ರು ಅಂದ್ರಲ್ಲ, ಅದೇ ಏನೋ ಅನುಮತಿ ಕೊಟ್ರು ಅಂದ್ರಲ್ಲ, ಜಿಲ್ಲಾಧಿಕಾರಿ ಕೇಳೋಣ ಅಂತಾನೆ ಬಂದಿದ್ದೀವಿ. ಆದ್ರೆ ನಮ್ಮ ದುರದೃಷ್ಟ ಜಿಲ್ಲಾಧಿಕಾರಿನೂ ಕೈಗೆ ಸಿಗ್ತಾ ಇಲ್ಲ. ಏನ್ ಕಾನೂನು ಹಿಂಗಾಗಿದೆ ಅನ್ನೋದು ನಮ್ಗೆ ಅರ್ಥನೂ ಆಗ್ತಾ ಇಲ್ಲ. ಜಿಲ್ಲಾಧಿಕಾರಿ ಬರಲ್ಲ ಅಂದ್ರೆ ನಾವು 10 ಜನನೋ 20 ಜನನೋ ಬರ್ತಾನೆ ಇರ್ತೀವಿ.
ಎಲ್ಲಿವರೆಗೂ ಅವ್ರು ನಮ್ ಕೈಗೆ ಸಿಕ್ಕಿ ಖುದ್ದಾಗ ಅವ್ರ ಆನ್ಸರ್ ಹೇಳ್ತಾರೆ, ಅಲ್ಲಿವರೆಗೂ ಬರ್ತೀವಿ. ನಮ್ ಜನಗಳು ಎಲ್ಲ ನಮ್ಗೆ ಸಹಕರಿಸ್ತಾರೆ ಅಷ್ಟೇ.
ಮುಂದಿನ ನಿಲುವು ಏನು ಸರ್ ನಿಮ್ಮ?
ಮುಂದಿನ ದಿನವೂ ನಮ್ ಕೈಲಿ ಹೋರಾಟ ಮಾಡ್ತೀವಿ, ನ್ಯಾಯವಾಗಿ ಎಷ್ಟಿದೆ ಹೋರಾಟ ಮಾಡ್ತೀವಿ. ಇದು ನ್ಯಾಯಬದ್ಧವಾಗಿ ಇದೆ ಅಂತ ಅವ್ರು ಜಿಲ್ಲಾಧಿಕಾರಿಗಳು ನಮ್ಮ ಮನವರಿಕೆ ಮಾಡಿಸ್ಬಿಟ್ರೆ ಅದು ನ್ಯಾಯ ಇದೆ, ಪ್ರಜಾಪ್ರಭುತ್ವದಲ್ಲಿ ಇದು ನ್ಯಾಯ ಇದೆ ಅಂದ್ಬಿಟ್ಟು ನಾವು ಹೋಗ್ತೀವಿ. ಅಲ್ಲಿ ತನಕನು ನಡೀತಾ ಇರುವೆ.
ಆಲ್ರೆಡಿ ಕಾರ್ಯ ನಡೀತಾ ಇದೆ ಸರ್.
ಏನು ಎಲ್ಲ ಸಪೋರ್ಟ್ ಇದೆ, ನಮ್ಮ ಅಧಿಕಾರಿಗಳ ಸಪೋರ್ಟ್ ಇದೆಯೇ, ಯಾವ ಅಧಿಕಾರಿ ನಮ್ಗೆ ಗೊತ್ತಿಲ್ಲ ಅಂತಾರೆ, ಆದ್ರೆ ಸಪೋರ್ಟ್ ಇದೆ. ಪೊಲೀಸ್ 50 ಜನ ಕಾವಲಾಗಿದೆ ಅವ್ರಿಗೆ. ನಮ್ಮವ್ರು ಬಂದು ಪ್ರತಿಮೆ ಹಾಕಿರೋರ್ಗೆ ಯಾರಪ್ಪ ಅಂತ ಕೇಳಕ್ಕೆ ಅಂತ ಕಳ್ಸಕ್ ನಿಂತಿರೋರ್ನೇ ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿದಾರೆ. ಈಗ ದಯವಿಟ್ಟು ನಮ್ಮ ಯಾರು ಅಧಿಕಾರಿಗಳಿದ್ದಾರೆ mysuru ಋಣವಾಗಿ ಬತ್ತಿರ್ಬೇಕು. ಇವತ್ತು mysuru ರಾಜರು ಕೊಟ್ಟಿರೋ ರೋಡ್ಗಳು, ಕೊಟ್ಟಿರೋ ನೀರಲ್ಲಿ ಕುಡ್ಕೊಂಡು ನಾವೆಲ್ಲ ಜೀವನ ಮಾಡ್ತಾ ಇದೀವಿ. ಅದು ಋಣವಾಗಿರ್ಬೇಕು. ಆ ಋಣವಾಗಿ ಪ್ರತಿಯೊಬ್ರು ಅಧಿಕಾರಿಗಳು, ಪ್ರತಿಯೊಬ್ಬ ಜನನೂ ಎದ್ದು ಬರ್ಬೇಕು. ಇಲ್ಲಿ ಯಾವ್ದು ಜಾತಿ ಧರ್ಮ ಯಾವ ಗುರುಗಳ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಇದು mysuru ಪರಂಪರೆಗೆ ಅನ್ಯಾಯ ಆಗಿದೆ. ದಯವಿಟ್ಟು ಎಲ್ಲಾ ಬರ್ಬೇಕು ಜನ. ನಾವು ಜನಗಳನ್ನ ಕೇಳ್ತಾ ಇದೀವಿ, ನಾಳೆ ಜನಗಳು ಬಂದು ಜಿಲ್ಲಾಧಿಕಾರಿನೇ ಕೇಳ್ಬೇಕು. ಈ ತರ ನಮ್ಗೆಲ್ಲಾ ಮಾಧ್ಯಮದವರು ಸಪೋರ್ಟ್ ಮಾಡ್ಬೇಕು, ಜನಗಳಿಗೆ ಅರಿವು ಮೂಡಿಸ್ಬೇಕು. ನಾವು ಅರಿವು ಜಾಗೃತಿ ಮಾಡೇ ಮಾಡ್ತೀವಿ. ಸುಪ್ರೀಂ ಕೋರ್ಟ್ ಇಲ್ಲಿ ಆದೇಶ, ನಮ್ಮ ದೇಶದ ಆದೇಶನ ಪ್ರತಿ ಜನ ಮನೆಗೂ ನಾನು ತಿಳ್ಸಕ್ಕೆ ನಮ್ಮ ಜನಗಳ ಸಪೋರ್ಟ್ ತಗೊಂಡು ಮಾಡೇ ಮಾಡ್ತೀವಿ. ಇದೇ ಉದ್ದೇಶದಲ್ಲಿ ಅವರು ಇದ್ಯಾವುದೋ ಒಂದು ಪ್ರತಿಮೆ ಕೂರಿಸ್ಬೇಕು ಅಂತ ಬಂದಿದ್ರೆ ಅದು ನಮ್ಮ ಜನಗಳೆಲ್ಲ ಕುತ್ಕೊಂಡು ಏನೋ ಒಂದ್ ಮಾತಾಡ್ತಿದ್ರು, ತಪ್ಪೋ ಸರಿನೋ ಮಾಡ್ತಿದ್ರು. ಏಕಾಏಕಿ ರಾತ್ರಿ ರಾತ್ರಿ ಮಾಡಿದ್ದು ಇದು ರಾಜಮಂತನ ಯಾವತ್ತೂ ಮಾಡಿಲ್ರಿ. mysuru ಜನಗಳು ಈ ತರ ಮಾಡಿಲ್ಲ. ಇವರು ಕದ್ದು ಇಡೋಂಥದ್ದು ಏನಿದೆ ಅದಕ್ಕೆ ಮುಖ್ಯಸ್ಥರು ಯಾರಿದ್ದಾರೆ, ಅದ್ರ ಸಪೋರ್ಟರ್ ಯಾರಿದ್ದಾರೆ, ಅವರು ಅವಮಾನ ಆಗ್ತಾ ಇದೆ ಅವ್ರಿಗೆ. ನಾಳೆ ದಿನ ಸುಪ್ರೀಂ ಕೋರ್ಟ್ ಅಲ್ಲಿ ಏನಾದ್ರು ಆದೇಶ ಬಂದು ತೆಗಿಬೇಕು ಅಂತ ಬಂದ್ರೆ ಆ ಶ್ರೀಗಳಿಗೆ ಆಗ ಅವಮಾನ, mysuru ಜನಕ್ಕೂ ಆಗ ಅವಮಾನನೇ. ಅದನ್ನ ಅವ್ರಿಗೆ ಯಾಕೆ ಅರಿವು ಮುಟ್ತಿಲ್ಲ ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇದು mysuru ಜನ ಮಾಧ್ಯಮದವರು ಸರಿಯಾಗಿ ಅವ್ರಿಗೆ ಮನವರಿಕೆ ಮಾಡಂಗೆ ದಯವಿಟ್ಟು ನಿಮ್ಮಿಂದ ಸಪೋರ್ಟ್ ಆಗ್ಬೇಕು. ಕೈ ಮುಗಿ
ನಾ ಮೋಹನ್ ದೇಶರಾಜರ್ಸ್ ಅಂತ. ನ್ಯಾಯಾಲಯ ಜಿಲ್ಲಾಧಿಕಾರಿ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿನ ಅಪಾಯಿಂಟ್ ಮಾಡಿ ಅದರ ಮೂಲಕ ನೀವು ಒಂದು ತೀರ್ಮಾನ ಏನ್ ಮಾಡಬಹುದಾ ಇಲ್ಲಿ ಏನೋ ಸ್ಟ್ಯಾಚ್ಯೂನ ಅನ್ನೋ ಒಂದು ಅಭಿಪ್ರಾಯ ಕೇಳಿದ್ರು. ಆ ಅಭಿಪ್ರಾಯ ಇವರು ತೆಗೆದುಕೊಂಡಿದ್ದಾರೆ. ಅದೇನಾದ್ರೂ ತೆಗೆದುಕೊಳ್ಳಿ, ಅಭಿಪ್ರಾಯದ ಬಗ್ಗೆ ನಮ್ಮ ಇದಿಲ್ಲ, ನಮ್ಮ ಸಹಮತನೂ ಇಲ್ಲ. ಅದನ್ನ ಅವರು ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಬೇಕಾಯ್ತು. ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿ ಅದನ್ನೇ ಆರ್ಡರ್ ಅಂತ ಹೇಳ್ಕೊಂಡು ಆ ಬೇಸಿಸ್ ಮೇಲೆ ಆರ್ಡರ್ ಕೊಟ್ಟಿರಲಿ, ಇದು ನ್ಯಾಯಾಲಯಕ್ಕೆ ನಿಂದನಾ ಕ್ರಮ ಆಗುತ್ತೆ. ಈ ನ್ಯಾಯಾಲಯದ ನಿಂದನಾ ಕ್ರಮವನ್ನ ನಮ್ಮ ಈ ಕಮಿಟಿ ಯಾರು ಇದ್ದಾರೋ ಅವರು ಜಿಲ್ಲಾಧಿಕಾರಿಗಳು, ಕಾರ್ಪೊರೇಷನ್ ಕಮಿಷನರು ಮತ್ತು ಪೊಲೀಸ್ ಕಮಿಷನರ್ ಮೇಲೆ ನಿಮ್ಮ ನೇರವಾಗಿ ನಿಮ್ಮಗಳ ಸಹಕಾರದಿಂದ ಈ ಕೆಲಸಗಳು ನಡೀತಾ ಇರೋದ್ರಿಂದ you are all responsible for the competent action by the court ಅಂತ ನೀವು ಮಾಧ್ಯಮದವರು ಅದನ್ನು ಅನಲೈಸ್ ಮಾಡಿ ದಯಮಾಡಿ ಪಬ್ಲಿಕ್ನ ಅವೇರ್ ಮಾಡಿಸಿದ್ರೆ ಇದ್ರ ಬಗ್ಗೆ ನಮ್ಗೆ ನ್ಯಾಯ ದೊರಕುತ್ತೆ. ನಮ್ಮೆಲ್ಲರಿಗೂ ಸ್ವಾಮೀಜಿಯವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಸ್ವಾಮೀಜಿಯವ್ರ ಬಗ್ಗೆ ನಾವು ಅಭಿಪ್ರಾಯ ವ್ಯಕ್ತಪಡಿಸಲಿಲ್ಲ. ಅಲ್ಲಿ ಇನ್ನೊಂದು ಮುಖ್ಯವಾದ ಕಾರಣ, 6 ರಸ್ತೆ ಸೇರ್ತಿರೋ ಕಡೆ ಮಹಾರಾಜನು ಹಳೆಯ ಕಾಲದಲ್ಲಿ ದಕ್ಷಿಣದಲ್ಲಿ ಯಾವುದು ಅಭ್ಯಂತರ ಬರ್ಕೂಡ್ದು ಅಂದ್ರೆ ಕೋಟೆಯೊಳಗೆ ಮನೆಗಳಿತ್ತು. ಕೋಟೆಯೊಳಗೆ ಮನೆಗಳಿದ್ದಾಗ ಸತ್ತೋದ ವ್ಯಕ್ತಿಯನ್ನ ದೇಹ ತೆಗೆದುಕೊಂಡಾಗುವಾಗ ಯಾವುದೇ ಅಡಚಣೆ ಉಂಟಾಗ್ಕೂಡು ಅನ್ನೋ ಒಂದು ಅಭಿಪ್ರಾಯದಿಂದ ಮಾಡಿದ್ರು. ಜಯಚಾಮರಾಜ ಒಡೆಯರು, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ಬಾಡಿ ತೆಗೆದುಕೊಂಡಿದ್ದದ್ದು ದಕ್ಷಿಣ ಭಾಗದಲ್ಲಿ. ಆ ದಕ್ಷಿಣ ಭಾಗಕ್ಕೆ ಆ ಪ್ರಾಮುಖ್ಯತೆ ಅದಕ್ಕೋಸ್ಕರ ಅಂತ ಹೇಳಿ ಆ ಜಾಗ ಫ್ರೀ ಆಗಿ ಮೂವ್ಮೆಂಟ್ಗೆ ಡೆಡ್ ಬಾಡಿ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಉದ್ದೇಶ ಇತ್ತು. ಅದರಿಂದ ಈ ಸರ್ಕಲ್ಗಳು ಮಾಡೋದು. ಹಿಂದೆ ನಾವು ತಿಳಿದಾಗೆ 5 ಲೈಟ್ ಸರ್ಕಲ್ ಇತ್ತು. ಅದು 3 ಅಡಿ ರೇಡಿಯಸ್ ಅಥವಾ 5 ಅಡಿ ರೇಡಿಯಸ್ ಅಲ್ಲಿ ಚಿಕ್ಕದಾದ ಸರ್ಕಲ್, ಟ್ರಾಫಿಕ್ಗೆ ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ. ಈಗ ಅಲ್ಲಿ ಆ ಸರ್ಕಲ್ ಬರೋದ್ರಿಂದ ಬಸವೇಶ್ವರರು ಟ್ರಾಫಿಕ್ ಸಿಗ್ನಲ್ ಇಂದ ಅಲ್ಲಿಗೆ ಅರಸು ಬಿಲ್ಡಿಂಗ್ ಇಂದ 500 ಅಡಿ ಅಥವಾ 1000 ಅಡಿ ಇದೆ. ಅಲ್ಲಿ ಯಾವ್ದಾದ್ರು ಒಂದು ಟರ್ನಿಂಗ್ ಅಲ್ಲಿ ಒಂದು ವೆಹಿಕಲ್ ನಿಂತ್ಕೊಂಡ್ರೆ ಎಂಟೈರ್ 100 ಫೀಟ್ ರೋಡ್ ಬ್ಲಾಕ್ ಆಗೋಗುತ್ತೆ. ಈ ಎಲ್ಲವನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿ ಇಲ್ಲಿ ಸ್ಟ್ಯಾಚ್ಯೂ ಬರೋದು ಅಲ್ಲದೆ ಸರ್ಕಲ್ ಅನ್ನ ಅಗತ್ಯ ಇಲ್ಲ, ಓನ್ಲಿ ಸೆಂಟ್ರಲ್ ಸಿಗ್ನಲ್ ಲೈಟ್ ಹಾಕ್ಬಿಟ್ಟು ಈ ಕಾರ್ಯಕ್ಕೆ ಸಹಕಾರ ಕೊಡಬೇಕು, ಸರ್ಕಾರಕ್ಕೆ ಛೀಮಾರಿ ಮಾಡಿ ಬುದ್ಧಿ ಹೇಳಬೇಕು ಅನ್ನೋದಂತ ನಾವು ಮನವರಿಕೆ ತಮ್ಮ ಕೇಳ್ಕೊತೀವಿ.
ಸಭಾ ಟ್ರಸ್ಟ್ನ ಅಧ್ಯಕ್ಷರಾಗಿದ್ದೀನಿ. ಈ ಒಂದು ಹೋರಾಟದಲ್ಲಿ ನಮ್ದು ಸಾನ್ನಿಧ್ಯ ಮಹಿಳೆಯರದ ಒಂದು ಪಾತ್ರ ಇರಬೇಕು ಅಂತ ಹೇಳಿ ಬಂದಿದೀವಿ. ಉಗ್ರ ಹೋರಾಟವನ್ನ ಮಾಡಕ್ ರೆಡಿ ಇದೀವಿ. ನಮ್ಮ ಮಹಾರಾಜರು ಕೊಟ್ಟಂತ ಭಿಕ್ಷೆಯಲ್ಲಿ ಇವ್ರು ಈ ದಿನ ಆಟ ಆಡ್ತಾ ಇದ್ದಾರೆ ಅಂದ್ರೆ ಅದಕ್ಕೊಂದು ಸಕ್ಕದಾದ ಉತ್ತರವನ್ನ ಕೊಡ್ಲಿಕ್ಕೆ ನಾವೆಲ್ಲ ಮಹಿಳೆಯರು ರೆಡಿಯಾಗಿದ್ದೀವಿ. ದಯವಿಟ್ಟು ಆ ಏನು ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅದನ್ನ ತೆರವುಗೊಳಿಸ್ಕೊಡ್ಬೇಕು. ತೆರವುಗೊಳಿಸಿಲ್ಲ ಅಂತಂದ್ರೆ ಮಾತ್ರ ಅನಿರ್ದಿಷ್ಟ ಕಾಲವಾಗಿ ನಾವು ಅಲ್ಲಿ ಮುಷ್ಕರವನ್ನ ಹೂಡ್ತೀವಿ. Do or die ಅಂತಕ್ಕಂಥ ಪಾಲಿಸಿಗೆ ನಾವು ಹೆಣ್ಮಕ್ಳೆಲ್ಲ ಹೋಗ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ. ಸರ್ಕಾರದವರು ಇದ್ರ ಬಗ್ಗೆ ಯೋಚನೆ ಮಾಡಿ ಪರಿಶೀಲನೆ ಮಾಡಿ ಒಂದು ಕೊಡ್ಬೇಕಿತ್ತು ಅನುಮತಿಯನ್ನ. ಯಾರು ಕೊಟ್ಟಿದ್ದಾರೆ ಅನುಮತಿ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ, ಯಾರು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಎಲ್ಲ ಕಳ್ಳ ಕೆಲಸದಿಂದ ಮಾಡ್ತಿರೋದು. ರಾಜಾರೋಷವಾಗಿ ಮಾಡ್ಬೋದಿತ್ತು ಅನುಮತಿ ಕೊಟ್ಟಿದ್ರೆ, ಯಾಕೆ ರಾಜಾರೋಷವಾಗಿ ಮಾಡ್ತಿಲ್ಲ? ಸಾಯಂಕಾಲ 7 ಗಂಟೆ ಮೇಲೆ ಹೋಗಿ ಅಯ್ಯೋ ಬೇಸ್ಮೆಂಟ್ ಹಾಕೋದು, ಬೆಳಗ್ಗೆ 6 ಗಂಟೆ ಹೊತ್ತು ಬೇಸ್ಮೆಂಟ್ ಮುಗಿಸೋದು, ಈ ಕೆಲಸಗಳು ನಡೀತಾ ಇದೆ. ರಾತ್ರಿ ಎಲ್ಲ ಕಾವಲು ಕಾಯಕ್ಕೆ ನಮ್ಮ ಪೊಲೀಸ್ ವರ್ಗ ಇದೆ, ಎಲ್ಲರೂ ಅವ್ರಿಗೆ ಸಪೋರ್ಟ್ ಕೊಡ್ತಿದ್ದಾರೆ. ನ್ಯಾಯ ನೀತಿ ಧರ್ಮ ಅನ್ನೋದು ಈ ಸರ್ಕಾರಕ್ಕಿಲ್ವಾ? ಸರ್ಕಾರ ನಾವು ಇರ್ಬೋದು, ಆನೆ ಅಷ್ಟು ಬಲ ಅವ್ರಿಗಿರ್ಬೋದು. ಒಂದ್ ಇರುವೆ ಆನೆ ಒಂದ್ ಇರುವೆಗೆ ಎದುರ್ಕೊಳ್ಳುತ್ತೆ. ನಾವ್ ಇರುವೆ ಆಗಿರ್ಬೋದು, ಅವ್ರು ಆನೆ ಆಗಿರ್ಬೋದು. ಅದನ್ನ ಮಟ್ಟ ಹಾಕೋದು ಹೆಂಗೆ ಅಂತ ನಮ್ ಇರುವೆ ಗೊತ್ತಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಟ್ಟ ಹಾಕ್ತಿವಿ. ಈ ತೆರವುಗೊಳಿಸಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ. ನಾವು ಜೈಲ್ಗೆ ಹೋಗೋಕ್ಕೂ ಸರಿ, ಮಡಿಯಕ್ಕೂ ಸರಿ, ಎರಡಕ್ಕೂ ರೆಡಿ ಇದೀವಿ. ದಯವಿಟ್ಟು ಇದ್ರ ಬಗ್ಗೆ ಸರ್ಕಾರ ಗಮನ ಕೊಟ್ಟು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 shreegari. Shreegari ನಿಮ್ಮ ಮನದಾಳದ ಗರಿ.